ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠ ಆಗೇ ಇರ್ತೀವಿ ನಾವು ಜನರ ಆಶೀರ್ವಾದ ನಾವು ಇಷ್ಟು ಮೇ ಮೇಲಕ್ಕೆ ಬರೋದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ ಜನರ ಆಶೀರ್ವಾದ ದೇವರ ಆಶೀರ್ವಾದಕ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರ ಮಾಡಿದರು ಪಕ್ಷದಲ್ಲಿ ಅದೆಲ್ಲ ರಾಜಕಾರಣ ಇರುವುದೇ ಸರ್ ಅದು ನಮ್ಗೆ ಜನ ಬೆಂಬಲ ಇರೋಲ್ಲ ಅದಕ್ಕಾಗಿ ಜನ ಮತ ಆಗ್ತಾರೆ ನಮ್ಗೆ ಗೊತ್ತಾಯ್ತು ಅದಕ್ಕಾಗಿ ಪ್ರಿಯಾಂಕ ಅವರು ಒಂದು ಲಕ್ಷ ಮಕ್ಕಳ ಅಂತ ಹೇಗಿದ್ದು ಇಲ್ಲ ಅಲ್ಲಿ ನೋಡ್ತಾರ ಮಂತ್ರಿ ಅವ್ರು ನೋಡ್ರಿ ಯಾಕೆ ಮೈನಸ್ ಆಗಿದೆ ಅವ್ರು ಏನು ಕಾರ್ಯಕರ್ತದ ಏನು ಸಂಪರ್ಕ ಏನಾಯಿತು ನೋಡು ಅವ್ರು ನೋಡ ವಿಚಾರ ಮಾಡ್ತಾರೆ ಅವ್ರು ಮುಂದೆ ಮುಂದಿನ ದಿನದಲ್ಲಿ ಹತ್ತನೇ ಅಲ್ಲಿ ಇಪ್ಪತ್ತು ಸಾವಿರ ಲೀಡ್ ಆಗ್ಬೇಕಾಯ್ತಲ್ಲ ಯಾಕೆ ಹಿಂದೆ ಕಳೆದ ಬಾರಿ ಅವ್ರು ಎಪ್ಪತ್ತೈದು ಸಾವಿರ ಲೀಡಾಗಿದ್ರು ಸ್ವಲ್ಪ ಏನೋ ಇದು ಎಂ ಪಿ ಇಲೆಕ್ಷನ್ ಒಂದು ಇಪ್ಪತ್ತೈದು ಲೀಡ್ ಆಗ್ಬೋದು ಅದು ಆಗಿಲ್ಲ ಅದು ಯಾರ ಏನು ಕಾರಣದು ಮುಂದಿನದಿಲ್ಲ ಅವ್ರೆಸ್ ಅವ್ರಿಗೆ ಅಂಥವು ಜನ ಗಂಟು ಬಿದ್ದತ್ರಿ ಇಲ್ಲಿ ಕೋಟಾದಲ್ಲಿ ಮತ್ತು ಅವ್ರ ಪಾಪ ಹೇಳಿದಾಗ ಮತ್ತೆ ಅವ್ರು ಹೇಳಿರ್ಬೇಕು ಅದೇನು ಆ ಥರ ಆಗೋದಿಲ್ಲ ಯಾಕೆ ಇಲೆಕ್ಷನ್ ಒಂದು ಬರ್ತಾರವ್ರೆ ನಮ್ಮ ವಿರುದ್ಧ ಒಂದು ಟೀಮ್ ಇದೆ ಅವ್ರು ಬರ್ತಾರೋ ಬಂದು ಮತ್ತೆ ಹೇಳಿ ಹೋಗಿ ಬಿಡ್ತಾರವ್ರು ಮತ್ತು ಅವ್ರದ್ದೆನ್ನ ಅವ್ರದ್ದು ಹಾಳಿ ಬರೆದು ಕೊಡೋರು ಅವ್ರ ನಾಷ್ಟು ದಿನ ಗೋಕಾಖದಲ್ಲೇ ಹೋಗಿ ಹೋಗಿ ಪ್ರಚಾರ ವಿಚಾರ ಮಾಡಿದ್ರು ಏನು ವರ್ಕೌಟ್ ಆಗಿಲ್ಲ ಇಲ್ಲ ಗೋಕಾಕು ಅರ್ಭವಿನ ಐತಿ ರಮೇಶ್ ಅರ್ಕೊ ಬಾಲಚೇಂಜರ್ ಕೈ ಅತ್ತು ಮತ್ತು ಪಕ್ಷಿಕ ಅವ್ರ್ಗೆ ಜನ ಬೆಂಬಲ ಮೊದಲಿಂದ ಇದೆ ಆದ್ರೆ ಅದೇನು ಚೇಂಜಸ್ ಆಗೋದಿಲ್ಲ ನಾಲ್ಕು ದಿನ ಆಗಲಿ ಯಾರು ಎಂಟು ದಿನ ಇದ್ರೂ ಜನ ಈ ಶಾಸಕರ ಪರವಾಗಿ ಮತ ಹಾಕ್ತಾರೆ ಇಲ್ಲಿ ಇಲ್ಲೇ ಇದ್ಕೊಂಡರೆ ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬಯ್ಯುವಂಥ ಕೆಲಸ ಕೂಡ ಮಾಡಿದ್ರು ಅದ ಬೇಯ್ದಕ್ಕೆ ಜನ ಉತ್ತರ ಕೊಟ್ಟಿದಾರಲ್ಲ ಅದಕ್ಕೆ ಏನು ಜಾಸ್ತಿ ಇವ್ರನ್ನ ಬೇಯ್ದು ಶೆಟ್ಟರ್ನ ಬೇಯದ ಜನ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಅವರೇ ತಿಳ್ಕೋಕ್ ಮುಂದಿನ ಅಲ್ಲಿ ಬೀಗರದ ಓಟ್ ಹಾಕ್ಬೇಕಲ್ರಿ ಬೀಗರು ಓಟ್ ಹಾಕಕ್ಕೆ ಬರೋದಿಲ್ಲ ಜನ ಓಟ್ ಹಾಕ್ತಾರಲ್ಲ ಮತದಾರ ಓಟ್ ಹಾಕಾರೆ ಗೋಕಾಕ್ ಕ್ಷೇತ್ರ ಅರ್ಬಾ ಕ್ಷೇತ್ರ ಬೆಳಗಾವಿ ಕ್ಷೇತ್ರ ಜನ ಓಟ್ ಹಾಕ್ಬೇಕು ಬೀಗರ್ ಬಂದು ಏನ್ ಮಾಡೋರೀ ಬೆಳಗಾವಿ ಜಿಲ್ಲೆಯಲ್ಲಿ ಕುಟುಂಬ ಸೋಲು ಗೆಲುವನ್ನ ನಿರ್ಧಾರ ಮಾಡಿ ಅವ್ರನ್ನ ಬೇಕಂತಾರೆ ಅವ್ರು ಗೆಲ್ಲಿಸ್ತಾರೆ ಯಾರು ಅಂತಾರೆ ಅವ್ರನ್ನ ಸೋಲಿಸ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರದ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ ಅದಕ್ಕಾಗಿ ಅವ್ರದ್ದು ಕಾರ್ಯಕರ್ತರದು ಜನರ ವಿಶ್ವಾಸ ಒಂದು ಪ್ರೀತಿ ಯಾಕೆ ಜಾರಕಿಹೊಳಿ ಹೋದರು ಎಲ್ಲ ಜನರಿಗೆ ಸ್ಪಂದಿಸ್ತಾರ ಜನರಿಗೆ ಕೆಲಸ ಅಂತ ಅಭಿಮಾನ ಇರೋದಂದ್ರೆ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮತ ಹಾಕ್ತಾರೋ ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅದಕ್ಕೆ ಬೆಂಬಲನೂ ಕೊಡ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕವಳ್ಳಿ ಮತ್ತು ಇನ್ನೊಂಥದ್ದು ಇದೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅದು ಇರೋದು ಬೆಂಗಳೂರು ಗ್ರಾಮೀಣ ನಾವು ಇರೋದು ಬೆಳಗಾವಿ ಜಿಲ್ಲೆ ಅದ್ರ ಬಗ್ಗೆ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಲ್ಲ ನಿರೀಕ್ಷೆ ಇನ್ನೂ ಐವತ್ತು ಸಾವಿರ ಲೀಡ್ ಜಾಸ್ತಿ ಆಗ್ಬೇಕು ಒಂದ್ ಲಕ್ಷ ಐವತ್ತು ಸಾವಿರ ಲೀಡ್ ಇಟ್ಟು ನಾವು ಐವತ್ತು ಸಾವಿರ ಮತ್ತೆ ಕಡಿಮೆ ಆಯ್ತು ಅಷ್ಟು ಸ್ವಲ್ಪ ಅಲ್ಲಿ ಆತನಿ ಸ್ವಲ್ಪ ಈ ಕಡೆ ರಾಯಬಾಗು ಸ್ವಲ್ಪ ಈ ಪುಡಕೇರಿ ಮೂವತ್ನಾಲ್ಕು ಸಾವಿರ ಕಡಿಮೆ ಆಯ್ತು ಐವತ್ತು ಸಾವಿರ ಕಡಿಮೆ ಆಯ್ತು ಇಲ್ಲ ಗೆಲುವು ಅವ್ರಿಗೆ ಸಿದ್ಧ ಆಯ್ತಾ ನಮ್ಮ ಮನೆಯಿಂದ ಹೆಣ್ಣು ಮಗಳು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ನಾವು ರಾಜಕಾರಣ ಮಾಡ್ಕೊತ್ರ ಬಂದಿದ್ರಿ ಎಲ್ಲ ಅನತನ ರಾಜಕಾರಣ ಮಾಡ್ತಾ ಇದ್ರಿ ಆದರೆ ಫಸ್ಟ್ ಟೈಮ್ ಯಾಕಂದ್ರೆ ಪ್ರಚಾರಕ್ಕೂ ಸಹ ಹೆಣ್ಮಕ್ಳು ಅವಲ್ಲ ಎಲ್ಲಿ ಹೆಣ್ಮಕ್ಳು ಸಂಸತ್ತನ್ನು ಪ್ರವೇಶ ಮಾಡ್ತಾ ಇದ್ದಾರೆ ನಿಮ್ಮ ಎರಡನೇ ತಲೆಮಾರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ ಏನ್ ಹೇಳ್ಬೈಸ್ತೀರಿ ಅವ್ರು ಏನು ಶುಭ ಆರೈಕೆ ಮಾಡ್ತೀರಿ ಅಂತ ಇಲ್ಲ ಅವತ್ತು ಯಾಕಾಯ್ತು ರಾಹುಲ್ ಅಥವಾ ಈಗಾಗ್ಲಿ ಅಕ್ಕಿ ಕ್ಷೇತ್ರ ಮತ್ತೆ ಜಿಲ್ಲೆ ತುಂಬಾ ಎಲ್ಲ ಅವರು ಸತೀಶ್ ಅವ್ರ ತಂದೆಯವ್ರ ಜೊತೆ ಎಲ್ಲ ಅವರು ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಅನುಭವ ಇದೆ ಈಗ ಎಮ್ ಕ್ಷೇತ್ರದಲ್ಲಿ ಅವರೇ ಜಾಸ್ತಿ ಹೋಗಿ ಏನೇ ಇದ್ರು ಕಾರ್ಯಕರ್ತ ಸ್ಪಂದನೆ ಅನ್ನೋದು ಕೆಲಸ ಮಾಡೋದು ಹಿಂಗಾದ್ರೆ ಪ್ರಿಯಾಂಕ ಮತ್ತು ಒಳ್ಳೆಯ ಕೆಲಸನೂ ಅವರು ಮುಂದೆ ಒಂದು ಈಗ ಎಂಪಿ ಪಿ ಆದಮೇಲೆ ಚಿಕ್ಕೋಡಿ ಭಾಗ ಎಲ್ಲ ಜನರ ಸ್ಪಂದಿಸಿ ಅವ್ರು ಹೆಚ್ಚಿ ಹೆಚ್ಚಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಈಗ ಒಂದು ಲಕ್ಷ ಮೂರು ಲಕ್ಷ ಗೆಲ್ತಾರವ್ರು ಯಾಕೆ ಆಗಲಿ ಪ್ರಿಯಾಂಕ ಜನರ ಜೊತೆ ಸಂಪರ್ಕ ಅವ್ರು ಚೆನ್ನಾಗಿದೆ ಯಾಕಂದ್ರೆ ಮಣ್ಣಿ ಎಮ್ಕಮ್ಯಾಂಡಿ ಕ್ಷೇತ್ರ ಆಗೋದು ಎಮ್ ಎಲ್ ಎ ಕ್ಷೇತ್ರ ಇರೋದರಿಂದ ಅವ್ರ ಸಂಪರ್ಕ ಜಾಸ್ತಿ ಆಗ್ತೈತಿ ಮತ್ತು ಅವರು ಒಮ್ಮೆ ಡೈರೆಕ್ಟ್ ಹೋಗಿ ಎಮ್ ಪಿ ಎಲೆಕ್ಷನ್ ಇತ್ತಿಲ್ಲ ಈಗ ಒಂದು ಐದಾರು ವರ್ಷದಿಂದ ಅವರು ಕಾರ್ಯಕರ್ತ ಕೆಲಸ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾವುದೋ ಒಂದು ಫಂಕ್ಷನ್ ಇರಬೇಕು ಯಾವುದೋ ಒಂದು ಮಹಿಳಾ ಕಾರ್ಯಕ್ರಮ ಇರಬೇಕು ಅವ್ರು ಹೋಗಿ ಬರೋದ್ರಿಂದ ಜನರ ಸಂಪರ್ಕ ಇದಾಗಿದೆ ಒಮ್ಮೆ ಅವ್ರು ಬಂದು ನಿತ್ತರ ಜನ ಮತ ಹಾಕೋದಿಲ್ಲ ಹಿಂಗಾಗಿ ಜನರ ಜೊತೆ ಅವ್ರಿಗೆ ಸಂಪರ್ಕ ಆಗೋದ್ರಿಂದ ಪ್ರಿಯಾಂಕಾ ಅವ್ರು ಗೆಲ್ತರು ಮತ್ತು ಅವ್ರು ಮುಂದಿನ ಈಗ ಎಂ ಪಿ ಆದಮೇಲೆ ಒಳ್ಳೆ ಕೆಲಸ ನಾವು ಎಂಟು ಕ್ಷೇತ್ರದಲ್ಲಿ ನಮ್ಮದೊಂದು ನಿರೀಕ್ಷೆ ಇದೆ ಬೆಳಗಾವಿ ಲೋಕಸಭೆಯಲ್ಲಿ ಲಕ್ಷ್ಮೀ ಅಬ್ಬಾಳ್ಕರ್ ಅವ್ರನ್ನ ಇಲೆಕ್ಷನ್ ಐದು ವರ್ಷಕ್ಕೊಂಬರದ ಶೇಡು ಏನು ಏನಿರೋದಿಲ್ಲ ಅವ್ರು ಒಳ್ಳೆ ಕೆಲಸ ಮೇಲೆ ಜನ ಅವ್ರಿಗೆ ಹೋಗಿ ಹಾಕ್ತಾರೆ ನಾವು ಒಳಗೆ ನಮಗೆ ಹಾಂ ಅದೇ ಶಿಡ್ ಹತ್ತಿರ ಇರೋದಿಲ್ಲ ಯಾಕೆ ಐದು ವರ್ಷಗೊಂಬಿ ರಿನ್ಯೂಲ್ ಆಗಬೇಕು ನಾವೇನೂ ಇಪ್ಪತ್ತು ವರ್ಷ ಇರಾಕ್ ಬರೋದಿಲ್ಲ ಈಗ ಮುಂದಿನ ನಾಲ್ಕು ವರ್ಷ ಎಮ್ ಎಲ್ ಎ ಬರ್ತಾನೆ ನಾವು ಒಳ್ಳೆಯ ಕೆಲಸ ಮಾಡಿದ್ರೆ ಜನನು ಮತ ಹಾಕ್ತಾರೋ ಆಗಲಿಲ್ಲ ಹೊರಗಿಂದ ಅವರು ಅಡ್ರೆಸ್ ಇಲ್ಲ ಅಂತೇಳಿ ಮಾಡಿದ್ವಿ ಇಲ್ಲ ಶಟ್ರು ನೋಡ್ರಿ ಕಳೆದ ಮೂವತ್ತು ನಾಲ್ಕು ವರ್ಷ ಅವರು ಶಾಸಕ ಇದ್ದವರು ಮುಖ್ಯಮಂತ್ರಿ ಆಗಿದ್ದವರು ವಿರೋಧ ಪಕ್ಷ ನಾಯಕರು ಸ್ಪೀಕರ್ ಆಗಿದ್ದವರು ಅವರು ಹಿರಿಯರಿದ್ದಾರೆ ಅವ್ರ ಬಗ್ಗೆ ಅಗೌರವಾಗಿ ಮಾತಾಡಿದ್ರಿಂದ ಈ ಥರ ಆಗಿದೆ ಯಾಕಂದ್ರೆ ಶಟ್ರು ಒಂದು ಒಳ್ಳೆಯವರು ಸೌಮ್ಯ ಸ್ವಭಾವದವರು ಅದಕ್ಕೆ ಜನ ಬೆಳಗಾವ್ ಗ್ರಾಮೀಣ ಆಗಲಿ ಆಗ್ಲಿ ನಾರ್ತ್ ಆಗಲಿ ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ ಒಳ್ಳೆಯವ್ರದಾರ ಶೆಟ್ರು ಅಂತ ಹೇಳಿ ಮಾಡಿದ್ರಿ ಪಕ್ಷೇತ್ರ ಈಗ ನಾವು ಪಕ್ಷೇತ ಇರೋದ್ರೆ ಅಲ್ಲಿ ಪ್ರಿಯಾಂಕಾಗ ಸಪೋರ್ಟ್ ಇಲ್ಲಿ ಸಪೋರ್ಟ್ ಒಂದೇ ಪಕ್ಷ ಹೋದ್ರೆ ಒಂದೇ ಕಡೆ ಕುಂಡ್ಬೇಕಾಗತ್ತೆ ಪಕ್ಷೇತರಾಗೇ ಇರೋ ಮುಂದಿನ ಬಾರಿ ಎಮ್ ಎಲ್ ಸಿ ಪಕ್ಷೇತ್ರ ಸ್ಪರ್ಧೆ ಮಾಡೋಣ

ಗಟ್ಟಾಗಿ ಅವ್ರ ಐದು ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಲಕ್ಷ ನಮ್ಗೇನು ಕಾಣ್ತಲ್ಲ ಮಳೆ ಬೀಳ್ಬಹುದು ಸರ್ಕಾರ ಮಳೆ ಬೇಕಾದ್ರೆ ಬೀಳ್ಬೋದು ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಹೇಗೆ ತರ ಏನಿಲ್ಲ ಎಲ್ಲ ಅವ್ರು ಸುಮ್ಮನೆ ಅಪ್ಪಪಚ ಮಾತ್ರ ಸಿದ್ದರಾಮಯ್ಯ ಸತೀ ಬಹಳ ಒಳ್ಳೆ ಸಂಬಂಧ ಇದೆ ಯಾರು ಅದನ್ನ ಇದನ್ನ ಮಾಡ್ಲಿಕ್ಕೆ ಅಂತ ಮುಖ್ಯಮಂತ್ರಿ ಸುಧ್ರಾಮ ರೈಭವ್ ಇರೋರಂತೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋರಲ್ಲಿ ತಾವು ಒಬ್ಬರು ಅನ್ನೋ ಆಗಲಿ ಆದ ಕರ್ಜಿಯವ್ರು ಆಗಲಿ ಯಾರು ಬೇಕಾದ್ರು ಆಗಿಲ್ಲ ಅಂದರೆ ಈಗ ಇಂಡಿಯಾ ಕೂಡ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ ಸರ್ಕಸ್ ನಡೀತಾ ಇದೆ ಅಂಥ ಸಂದರ್ಭದಲ್ಲಿ ಕರ್ನಾಟಕದವರು ತಮ್ಮ ಗುರುಗಳು ನಾವು ಏನಕ್ಕೆ ಆದ್ರೆ ದೇವ್ರು ನೋಡಿ ಅವರು ಪಾಪ ಎಷ್ಟು ನಲವತ್ತು ಐವತ್ತು ರಾಜಕೀಯ ಅಂದ್ರೆ ರಾಜಕಾರಣ ಮಾಡ್ಕೊ ಬಂದರು ಅವ್ರದ್ದು ನಸೀಬ್ದಲ್ಲಿ ಬರ್ದಿದ್ರೆ ಆಗ್ಬೋದು ಸರಿಯಾಗಿ ಸತಿ ಜೆ ಅಂತ ಕೇಳೋರಿಗೆ ಡಿ ಸಿ ಎಮ್ ಕೇಳೋದು ಅದು ಮುಂದೆ ಅವ್ರು ಕಾಂಗ್ರೆಸ್ ಸಹಾಯಕ ಮಾಡಿ ಯೋವಾ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತಿ ಜೆ ಮುಂದಿನ ದಿನ ಸೀನಿಯರ್ ಅಂತ ಬರ್ಬೋದು ಈಗೇನು ಕೊಡ್ತಾರೆ ಗೊತ್ತಿಲ್ಲ ರೀ ಮತ್ತು ಮುಂದೆ ಬರ್ಬೋದು ಯಾಕಂದ್ರೆ ಅವರು ಸೀನಿಯರ್ ಇರೋದಂದ್ರೆ ಯಾಕಂದ್ರೆ ನಮ್ಮ ಈ ರಾಜ್ಯದಲ್ಲಿ ಸ್ವಲ್ಪ ಪ್ರಭಾವ ಇರೋದ್ರಿಂದ ಅವ್ರ ಮುಂದೆ ಕೊಡ್ಬೋದು ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತಿ ಜಯ ಅಂತ ಕೇಳಿಯೋರು ಡಿ ಸಿ ಎಮ್ ಆಗ್ಬೇಕು ಈ ಭಾಗದ ಎಮ್ ಎಲ್ ಎಗಳು ಆಗ್ಬೋದು ಸೀನಿಯಾರಿಟಿ ಮ್ಯಾಗೆ ಹಂತ ಹಂತಾಗಿ ಕೊಡ್ತಾರೆ ಈ ಪಿ ಡಬ್ಲ್ಯೂ ಮಿನಿಸ್ಟರ್ ಆಗೋದಂದ್ರೆ ರಾಜ್ಯದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದೇ ಥರ ಆಗ್ಬೋದು ಆಗಲಿಲ್ಲ ಮತ್ತೆ ಆದ್ರೆ ಮತ್ತೆ ಯಾರು ಹ್ಞೂ ಮತ್ತು ಆದ್ರೆ ಮತ್ತೆ ಒಳ್ಳೆಯದನ್ನ ಆಗುತ್ತೆ